Distinct only.
ನಮಗೆ ವನ್ಯಜೀವಿ ಅಂದ ತಕ್ಷಣ ನಿಮ್ಮ ತಲೆಗೆ ಏನು ಬರುತ್ತೆ? ಫಸ್ಟ್ ಬರೋದು ಹುಲಿ, ಅದಾದ ನಂತರ ಬರೋದು ಆನೆ. ಇದು ಬಿಟ್ಟು ನಮಗೆ ಬೇರೆ ಪ್ರಾಣಿಗಳೇ ಬರಲ್ಲ ಅಂತ ನನಗೆ ಭಾಳಷ್ಟು ಸಲ ಅನಿಸುತ್ತೆ. ಆಮೇಲೆ ಕಾಡು ಅಂದ್ರೆ ನಮಗೆ ನೆನಪು ಬರೋದು ಮತ್ತೆ ಬಂಡೀಪುರ, ನಾಗರಹೊಳೆ ಇದೇ ನೆನಪು ಬರುತ್ತೆ. ಬಿಟ್ಟರೆ ನಮಗೆ ಉತ್ತರ ಕರ್ನಾಟಕದ ಕಾಡುಗಳು, ಉತ್ತರ ಕರ್ನಾಟಕದ ಕಾಡಿದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ನಿಮ್ಮ ಮನಸ್ಸಲ್ಲಿ ಬಂದಿರುತ್ತೆ.
Ghorpade family 600 ವರ್ಷ ಹಿಂದೆ ನಮ್ಮ ನಾರ್ತ್ ಕರ್ನಾಟಕ ಡೆಕ್ಕನ್ ಪ್ಲಾಟೋ ಅಂತ ಅಂತೀವಿ. ಈ 500 ವರ್ಷ 600 ವರ್ಷದಲ್ಲಿ ಸೊಂಡೂರು, ಗಜೇಂದ್ರಗಢ, ಮುಧೋಳ್, ಗುತ್ತಿ ಇವೆಲ್ಲ ಕೋಟೆ ಇತ್ತು. These were ನಮ್ಮ ಅಂದರೆ ನಮ್ಮ ಪ್ರಿನ್ಸಿಪ್ಯಾಲಿಟೀಸ್. ಒಂದು ದಿವಸ ಸಾಯಂಕಾಲ ನಾನು ತೋಳ ಅಲ್ಲೇ 30 ವರ್ಷ ನಾನು ತೋಳ ನೋಡಲೇ ಇಲ್ಲ, ತೋಳ ಸುದ್ದಿನೂ ಇದ್ದಿಲ್ಲ. ನೋಡಿದ್ರೆ ತೋಳ ನನಗೆ ಇಷ್ಟು ಒಂದು ಖುಷಿ ಆಯ್ತು ಅಂತಂದರೆ, ನಾನಂದೆ ಪ್ರಾಣಿ ಇದ್ದರೆ Wildlife ಫೋಟೋಗ್ರಫಿ ಮಾಡ್ಬೋದು, ಪ್ರಾಣಿ ಇಲ್ಲ ಅಂದರೆ ಏನು ಫೋಟೋಗ್ರಾಫ್ ಮಾಡ್ತೀರಿ ಹೇಳ್ಬಾರ್ದು. ಬಟ್ forest ಡಿಪಾರ್ಟ್ಮೆಂಟ್ ಅಂದರೆ forest ಅಂದರೆ ಗಿಡ. ಸೊ ಗಿಡ ಇಲ್ಲ ಅಂತಂದರೆ ಅದಕ್ಕೇನು ವ್ಯಾಲ್ಯೂನೂ ಇಲ್ಲ, ಬೆಲೆನೂ ಇಲ್ಲ ಅಂತೆ. ಮೊದಲೆಲ್ಲ ಓಪನ್ ವೆಲ್ಲು, ನೀರು 10 ಅಡಿಯಲ್ಲಿ ನೀರು ಸಿಗ್ತಿತ್ತು. ಈಗ 300 ಅಡಿ 400 ಅಡಿ ಹೋದರೆ ನೀರು ಸಿಗಲ್ಲ.
ನಮಸ್ಕಾರ, Gaurish Akki ಸ್ಟುಡಿಯೋದ ಅತ್ಯಂತ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಸ್ನೇಹಿತರೆ, Gaurish Akki ಸ್ಟುಡಿಯೋದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ, ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನ ನೋಡಿದ್ರೆ, ಆದರೆ ನಾವು ವನ್ಯಜೀವಿಗಳ ಬಗ್ಗೆ, ಪ್ರಾಣಿ ಸಂಕುಲದ ಬಗ್ಗೆ, ನಮ್ಮ ಕಾಡಿನ ಬಗ್ಗೆ, ನಮ್ಮ ನದಿಗಳ ಬಗ್ಗೆ ಮಾಡಿದ್ದು ಕಡಿಮೆ. ಆದರೂ ಮಾಡಿದ್ದೀವಿ. ನೀವು ಇಲ್ಲಿ ಒಂದು ಲಿಂಕ್ ನೋಡ್ಬೋದು. ನಾವು Wildlife ಕನ್ಸರ್ವೇಷನಿಸ್ಟ್ ಅಂದರೆ ವನ್ಯಜೀವಿ ಸಂರಕ್ಷಕರಾದಂಥ ಸಂಜಯ್ ಗುಬ್ಬಿಯವರ ಇಂಟರ್ವ್ಯೂ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ. ನೀವು ಅದನ್ನು ಬಹಳ ಇಷ್ಟಪಟ್ಟಿದ್ರಿ ಕೂಡ. ಅದಾದಮೇಲೆ ಮತ್ತೆ ಕಡಿಮೆನೇ ನಾವು ಬೇರೆ ಕಾರ್ಯಕ್ರಮಗಳು ಕಂಪೇರ್ ಮಾಡಿದರೆ. ಆದರೆ ಇವತ್ತು ಮತ್ತೊಂದು ಸಲ ವನ್ಯಜೀವಿಗಳ ಬಗ್ಗೆ, ಕಾಡಿನ ಬಗ್ಗೆ, ಮಳೆಯ ಬಗ್ಗೆ, ನದಿ ಬಗ್ಗೆ, ಬಂಡೆಗಳ ಬಗ್ಗೆ, ಹುಲ್ಲುಗಾವಲಿನ ಬಗ್ಗೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡುವಂಥ ಒಂದು ಅವಕಾಶ ಬದುಕು ಬಂದಿದೆ. ಆ ಅವಕಾಶ ಬಂದಿರೋದಕ್ಕೆ ಕಾರಣ ಯಾರು ಅಂತಂದರೆ ನಮ್ಮೊಂದಿಗಿರುವಂತಹ ಅತಿಥಿ. ಸೊ ಇವ್ರನ್ನ ಹೇಗೆ ಇಂಟ್ರೊಡ್ಯೂಸ್ ಮಾಡಬೇಕಂತ ನನಗೂ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಆದರೆ ಮೊದಲನೇದಾಗಿ ಸಂಡೂರು ರಾಜವಂಶಸ್ಥರ ಒಂದು ತಲೆಮಾರಾಗಿರುವಂಥ, ಇವತ್ತಿನ ತಲೆಮಾರಾಗಿರುವಂಥ ಗಜೇಂದ್ರಗಡ ಏನು ಇದೆ ಕೋಟೆ, ಅದರ ಒಂದು ಉಸ್ತುವಾರಿಯನ್ನು ಹೊತ್ತಿರುವಂಥ ಮತ್ತು ಘೋರ್ಪಡೆ ಫ್ಯಾಮಿಲಿಯ ಈ ಒಂದು ತಲೆಮಾರು ಮತ್ತು MY ಘೋರ್ಪಡೆಯವರ ಫಸ್ಟ್ ಕಸಿನ್ ಆಗಿರುವಂಥ Indrajith Ghorpade ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರನ್ನ ಮೊದಲನೇದಾಗಿ ಸ್ವಾಗತಿಸೋಣ. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ನಾನು ಎಷ್ಟು ಸರಿ ಹೇಳಿದ್ದೀನಿ ಗೊತ್ತಿಲ್ಲ, ಸರಿ ಏನೇನು ಬಿಟ್ಟಿದೆ ದಯವಿಟ್ಟು ಅದನ್ನು ಕಂಪ್ಲೀಟ್ ಮಾಡಿ ಅಂತ ಹೇಳ್ತೀನಿ. ಆದರೆ ಇವತ್ತು ಅವ್ರು ಬಂದಿರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ನನಗೆ ಫೇಸ್ಬುಕ್ ಮೂಲಕ ಘೋರ್ಪಡೆ ಸರ್ ಪರಿಚಯ ಆದರು. ಅವರು Wildlife ಫೋಟೋಗ್ರಫಿ ಮಾಡ್ತಾರೆ ಅಂತ ನನಗೆ ಗೊತ್ತಿತ್ತು, ನಾನು ಅದನ್ನೇ ಅಷ್ಟೇ ಅಂದ್ಕೊಂಡಿದ್ದೆ. ಅದಾದ ನಂತರ ಗೊತ್ತಾಗಿದ್ದು Wildlife photography ಅಲ್ಲ, Wildlife ಕನ್ಸರ್ವೇಷನ್ ಮಾಡ್ತಾರೆ, ಅಂದರೆ ವನ್ಯಜೀವಿ ಸಂರಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದೇ ಒಂದು ಟ್ರಸ್ಟ್ ಫೌಂಡೇಶನ್ ಮಾಡ್ಕೊಂಡಿದ್ದಾರೆ. ಮತ್ತು ನಮಗೆ ವನ್ಯಜೀವಿ ಅಂದ ತಕ್ಷಣ ನಿಮ್ಮ ತಲೆಗೆ ಏನು ಬರುತ್ತೆ? ಫಸ್ಟ್ ಬರೋದು ಹುಲಿ, ಅದಾದ ನಂತರ ಬರೋದು ಆನೆ. ಇದು ಬಿಟ್ಟು ನಮಗೆ ಬೇರೆ ಪ್ರಾಣಿಗಳೇ ಬರಲ್ಲ ಅಂತ ನನಗೆ ಭಾಳಷ್ಟು ಸಲ ಅನಿಸುತ್ತೆ. ನಮಗೆ ತೋಳ ಬರಲ್ಲ, ಜಿಂಕೆ ಬರಲ್ಲ, ನರಿ ಬರಲ್ಲ, ಚಿರತೆ ಬರಲ್ಲ, ಬೇರೆ ಯಾವ ಸಣ್ಣ ಸಣ್ಣ ಪ್ರಾಣಿಗಳಂತೂ ಬರೋದೇ ಇಲ್ಲ. ಸೊ ಆದರೆ ನಾವು ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗಿದೆ. ಹೀಗಾಗಿ ಘೋರ್ಪಡೆಯವರು ಅಂದರೆ Indrajith Ghorpade ತೋಳಗಳ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿದ್ದಾರೆ. ಆಮೇಲೆ ಕಾಡು ಅಂದ್ರೆ ನಮಗೆ ನೆನಪು ಬರೋದು ಮತ್ತೆ ಬಂಡೀಪುರ, ನಾಗರಹೊಳೆ ಇದೇ ನೆನಪು ಬರುತ್ತೆ. ಬಿಟ್ಟರೆ ನಮಗೆ ಉತ್ತರ ಕರ್ನಾಟಕದ ಕಾಡುಗಳು, ಉತ್ತರ ಕರ್ನಾಟಕದ ಕಾಡಿದೆಯಾ ಅನ್ನೋ ಒಂದು ಪ್ರಶ್ನೆ ಕೂಡ ನಿಮ್ಮ ಮನಸ್ಸಲ್ಲಿ ಬಂದಿರುತ್ತೆ. ಆದರೆ ಅಲ್ಲೂ ಕೂಡ ಕಾಡಿನ ಪ್ರದೇಶ ಇದೆ, ಅಲ್ಲೂ ಕೂಡ ವನ್ಯಜೀವಿಗಳಿದ್ವು ಅನ್ನೋದನ್ನು ಸಂಶೋಧಿಸಿ ಮತ್ತೆ ಆ ಒಂದು ಕಾಲ ಏನಿತ್ತು ಅಂದ ಕಾಲತ್ತಿಲ್ಲ ಅಂತೀವಲ್ಲ, ಆ ಥರದ ಒಂದು ಪ್ರಯತ್ನವನ್ನು ಅದನ್ನು ಮತ್ತೆ ಮರುಕಳಿಸಲು ಏನು ಮಾಡಬೇಕು ಅದನ್ನ ಪ್ರಯತ್ನವನ್ನು Indrajith Ghorpade ಅವರು ತಮ್ಮ ಟ್ರಸ್ಟ್ ಮೂಲಕ ಮಾಡ್ತಾ ಇದ್ದಾರೆ. ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ನನಗೆ ಈ ಎಲ್ಲ ವಿಚಾರಗಳು ಮತ್ತು ಪ್ರಯೋಜನಕಾರಿ ಅನಿಸ್ತು. ಹೀಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆ ವಿಸ್ತೃತವಾಗಿ ತಿಳಿದುಕೊಳ್ಳೋಕ್ಕೆ ಅವ್ರನ್ನ ಕರೆದಿದ್ದೀನಿ. ಸೊ ಅವ್ರು ಬಂದಿದ್ದಾರೆ. ಸರ್, ನಿಮಗೆ ಮತ್ತೊಂದು ಸಲ ಸ್ವಾಗತ ಮತ್ತು ನಮಸ್ಕಾರ. ಸರ್, ಮೊದಲನೇದಾಗಿ ನಿಮ್ಮ ಬಗ್ಗೆ ಅಂದರೆ Indrajith Ghorpade ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ, ಅದಾದ ನಂತರ ನಾವು Wildlife ಬಗ್ಗೆ ಮಾತಾಡಬಹುದು.
ಘೋರ್ಪಡೆ ಫ್ಯಾಮಿಲಿ 600 ವರ್ಷ ಹಿಂದೆ ನಮ್ಮ ನಾರ್ತ್ ಕರ್ನಾಟಕ ಡೆಕ್ಕನ್ ಪ್ಲಾಟೋ ಅಂತ ಅಂತೀವಿ ನಾವು. ಇಲ್ಲಿ 600 ವರ್ಷ ಹಿಂದೆ ನಾವು ಬಂದ್ವಿ. ಶಿವಾಜಿ ಆವಾಗ ಮರಾಠ ಏನು ಎಂಪೈರ್ ಇತ್ತು, ಅವ್ರ ಜೊತೆಯಲ್ಲಿ ನಾವು ಇಲ್ಲಿ ಡೆಕ್ಕನ್ ಅಂತಂತೀವಲ್ಲ, ಡೆಕ್ಕನ್ನಲ್ಲಿ ನಮ್ಮ ಜವಾಬ್ದಾರಿ ನಾವು ಬಂದ್ವಿ. ಘೋರ್ಪಡೇಸು ಈ 500 ವರ್ಷ 600 ವರ್ಷದಲ್ಲಿ ಸೊಂಡೂರು, ಗಜೇಂದ್ರಗಢ, ಮುಧೋಳ್, ಗುತ್ತಿ ಇವೆಲ್ಲ ಕೋಟೆ ಇತ್ತು. These were ನಮ್ಮ ಅಂದರೆ ನಮ್ಮ ಪ್ರಿನ್ಸಿಪ್ಯಾಲಿಟೀಸ್, ಸ್ಟೇಟ್ ಇರಲಿ, ಪ್ರಿನ್ಸ್ಲಿ ಸ್ಟೇಟ್ ಇರಲಿ, ಪ್ರಿನ್ಸಿಪೇಟ್ ಇರಲಿ, ಅದರಲ್ಲಿ ನಮ್ಮ ಜಾಗೀರ್ ಇತ್ತು. ಅದರಲ್ಲಿ ನಾವು ಹುಟ್ಟು ಬೆಳೆದಿದ್ದು ಅಲ್ಲಿಂದ. ಆವಾಗಲಿದ್ದ ನಾವು ಉತ್ತರ ಕರ್ನಾಟಕದಲ್ಲಿ ನಾವು ಇಲ್ಲಿ ಇದ್ದೀವಿ. ನಾವು ಇಲ್ಲಿ we have born and brought up. ನನ್ನ ಜನ್ರೇಷನ್, ನಾನು ಹುಟ್ಟಿದ್ದು ಗದಗಲ್ಲಿ. ಆವಾಗ ಗಜೇಂದ್ರಗಢಲ್ಲಿ ನಮ್ಮ ತಂದೆಯವರು ಇರುವಾಗ Gadag was the only place. So ಅಲ್ಲಿ ನಾವು I was born there. ಹಾಗಾಗಿ Ghorpades have got a very close connection with Deccan, especially North Karnataka. ಆವಾಗೇ ಮೈಸೂರು state ಅಂತಿತ್ತು, ಆವಾಗೇ ಡಿಸ್ಟ್ರಿಕ್ಟ್ಸು ಬೇರೆ ಬೇರೆ ಇದ್ದು. ಆವಾಗ ಕೊಪ್ಪಳ ಡಿಸ್ಟ್ರಿಕ್ಟ್ ಇದ್ದೇ ಇಲ್ಲ.
ಹೌದು, ರಾಯಚೂರು ಡಿಸ್ಟ್ರಿಕ್ಟ್.
ಆವಾಗ ರಾಯಚೂರು ಇತ್ತು, ರಾಯಚೂರಲ್ಲಿ ಧಾರವಾಡ ಬಂತು, ಧಾರವಾಡಲಿದ್ದ ಈ ಕೊಪ್ಪಳ ಆಗಿದೆ. ನಾನು ಚಿಕ್ಕ ವಯಸ್ಸಲ್ಲಿದ್ದ ನಮ್ಮ ಅಂದರೆ ಆ್ಯನ್ಸೆಸ್ಟ್ರಲ್ಲು, ನಮ್ಮ ಮೂಲ ಸ್ಥಾನ ಹಿಂಗೆ ಗಜೇಂದ್ರಗಢ ಇರಲಿ, ನಾನು ಬಿಟ್ಟೇ ಇಲ್ಲ. ನಾನು ಭಾಳ ಅದ್ರ ಮೇಲೆ ಒಂದು ಪ್ರೀತಿ ಇತ್ತು, ಒಂದು ಕಾಂಟ್ಯಾಕ್ಟ್ ಇತ್ತು, ನ್ಯಾಚುರಲ್ ಕಾಂಟ್ಯಾಕ್ಟ್. ಸೊ ನಾನು ಚಿಕ್ಕ ವಯಸ್ಸಲ್ಲಿದ್ದ ಪ್ರಾಣಿ ಇರಲಿ, Wildlife ಇರಲಿ, Nature ಇರಲಿ, ನನಗೆ ಭಾಳ ಇಂಟ್ರೆಸ್ಟ್ ಇತ್ತು. ಬಟ್ ಆವಾಗ ಏನಾಯಿತು, ನಾವು ಬೆಂಗಳೂರು ಬಂದು ಮತ್ತು boarding school, Bishop Cottons school, English ಓದ್ ಓದ್ ಬಿಟ್ಬಿಟ್ಟು ಕೊನೆಗೆ ಏನಾಯಿತು, ನಮ್ಮ MY Ghorpade ನಮ್ಮ ಅಣ್ಣವರು, ಅವ್ರು Wildlife Photographer ಅಂದರೆ ತುಂಬ ಇಂಟ್ರೆಸ್ಟ್ ಇತ್ತು, ಒಂದು ಹೆಸರು ಮಾಡಿದರು. ನನಗೂ ಅವ್ರ ಜೊತೆಯಲ್ಲೇ ಹೋಗೋದು ಬರೋದು, I also got interested, I started learning. But ನಾನು ಕ್ಯಾಮ್ರಾ ಯಾವಾಗ ಎತ್ತಿಲ್ಲ, ಅವ್ರ ಜೊತೇಲಿ ಹೋಗ್ತಾ ಇದ್ದೆ. I could understand nature, I understood animals. ಆವಾಗ ಏನಾಯಿತು, ಬೆಂಗಳೂರಲ್ಲಿ ನನಗೆ ಬೆಂಗಳೂರು ಇರಬೇಕಂದ್ರೆ ಭಾಳ ಕಷ್ಟ. ಸೊ ನನಗೇನಾದ್ರು ಒಂದು ಹಾಬಿ ಬೇಕಿತ್ತು. ಅವಾಗ ಬೆಂಗಳೂರಲ್ಲಿ ಗಾಲ್ಫ್ ಗಿಲ್ಫ್ ಆಡ್ತಾ ಇದ್ದೆ, ಬೆಂಗಳೂರಲ್ಲಿ ಇರ್ತಾ ಇದ್ದೆ. ನಾನಂದೆ ಸಾಕಾಗಿದೆ, ನನ್ನ ಮತ್ತೆ ವಾಪಸ್ ಊರು. ಎನಿವೆ ನಾನು ಊರಿಗೆ ಹೋಗ್ತಾ ಇದ್ದೆ, ನಮ್ಮ ಗಜೇಂದ್ರಗಢ ಹೋಗ್ತಾ ಇದ್ದೆ. ಅಲ್ಲಿ ಹೋದರೆ ಏನು ಮಾಡೋದು, ಮೊದಲೇ ಹಂಗೆ ಇದ್ದಿಲ್ಲ. ಅಲ್ಲಿ ಏನಾರು ಒಂದು ನಾನು ಏನಾರು ಒಂದು ಹಾಬಿ ಅಂದರೆ ಅಲ್ಲಿದ್ದರೆ ಏನಾರು ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು Wildlife photography ತೊಗೊಂಡೆ. ಇದು 2015-16 ಕ್ಯಾಮ್ರಾ ತೊಗೊಂಡು ನಾನು ಕಲಿಬೇಕಲ್ಲ. ಆವಾಗೆ ನಾನು ನಮ್ಮ ಗಾಡಿಯಲ್ಲಿ ಹೋಗಿ ನಮ್ಮ ಚಿಗರಿ ಅಂತೀವಿ, ಜಿಂಕೆಗೆ ಚಿಗರಿ ಅಂತೀವಿ, ಚಿಗರಿ ಇರಲಿ ಮತ್ತು ಬೇರೆ ಪ್ರಾಣಿ ಇರಲಿ, ಪಕ್ಷಿಗಳು ಇದೆ, ನಾನು ಫೋಟೋಗ್ರಾಫ್ ಮಾಡ್ತಾಯಿದ್ದೆ. ಒಂದು ದಿವಸ ಸಾಯಂಕಾಲ ನಾನು ತೋಳ ಅಲ್ಲೇ 30 ವರ್ಷ ನಾನು ತೋಳ ನೋಡಲೇ ಇಲ್ಲ, ತೋಳ ಸುದ್ದಿನೂ ಇದ್ದಿಲ್ಲ. ಒಂದು ದಿವಸ ಹಿಂಗೆ ಫೋಟೋಗ್ರಾಫ್ ಮಾಡುವ ಸಾಯಂಕಾಲ ಒಳ್ಳೆ ಲೈಟ್ ಇತ್ತು, ಚಿಗರಿ ಹಿಂದೆ ಹೋಗ್ತಾ ಇದ್ದೀವಿ, ಒಂದು ಫೋಟೋಗ್ರಾಫ್ ತೊಗೊಳ್ಳೋಣ, ಓಡೋದು ಚಿಗರಿ. ಆವಾಗ ಫೋಟೋಗ್ರಾಫಿಯಲ್ಲಿ ಆ್ಯಕ್ಷನ್ ಶಾಟು, ಬ್ಯಾಕ್ ಲೈಟು ಇದೆಲ್ಲ ಟೆಕ್ನಿಕಲ್ ಸ್ವಲ್ಪ ಕಲಿಬೇಕಿತ್ತು. ನನ್ನ ಪಕ್ಕದಿರೋನು ದುರ್ಗಪ್ಪ ಅಂತಿದ್ದಾನೆ, ನಮ್ಮ ಚಿಕ್ಕ ವಯಸ್ಸಲ್ಲಿದ್ದ ಹುಟ್ಟು ಬೆಳೆದಿದ್ದು. ಅವನು ಇಲ್ಲಿ ಕೈಲಿ ದನೇರ್ ದನೇರ್ ದನೇರು ತೋಳ ಇದೆ ತೋಳ ಇದೆ ಅಂತಂದ. ಇದು ಎಲ್ಲಿ ತೋಳ ಬಂತಪ್ಪ ಅಂತ ನೋಡಿದ್ರೆ ತೋಳ. ನನಗೆ ಇಷ್ಟು ಒಂದು ಖುಷಿ ಆಯ್ತು ಅಂತಂದರೆ, ನಾನಂದೆ ನನಗೆ ಯಾವಾಗಲೂ ನನಗೆ ಹೋಪ್ ಇದ್ದಿಲ್ಲ. ನಾನಂದೆ ತೋಳ ಯಾರು ನೋಡಲಿಲ್ಲ, ತೋಳದ ಮಾತೆ ಯಾರು ಸುದ್ದಿ ಇಲ್ಲ, ಏನಿಲ್ಲ, ತೋಳ ಇಲ್ಲ ಅಂತ ಮಾಡಿದೆ. ತೋಳ ನೋಡಿಬಿಟ್ಟೆ. ಈಗ Wildlife photography ಮಾಡಬೇಕಂದ್ರೆ Wildlife ಇಲ್ಲ ಅಂದರೆ ಏನು ಫೋಟೋಗ್ರಫಿ ಮಾಡ್ತೀರಾ ಅಂತ ನನಗೆ ಅವತ್ತು ರಾತ್ರಿ ನಾವು ಚರ್ಚೆ ಮಾಡ್ತಾಯಿದ್ವಿ, ಮಾತಾಡಿದ್ವಿ. ನಾನು ಭಾಳ ಖುಷಿ ಆಯ್ತು. ಅವತ್ತು ರಾತ್ರಿ ಕರೆದೆ ಎಲ್ಲರಿಗೆ, ನೋಡಪ್ಪ ತೋಳ ಅದಾವೇನೋ ಇಲ್ಲಿ ಅಂತ. ದನ ತೋಳೆ ಅದಾವು, ತೋಳೆ ಇದೆ, ತೋಳ ಇದ್ದೇ ಇರುತ್ತೆ. ಆಮೇಲೆ ನಾನು ಮತ್ತೆ ಈ ತೋಳ ಹಿಂದೆ ಬೆನ್ನು ಹತ್ತಿಬಿಟ್ಟೆ. ಒಂದು ವರ್ಷ ಎಲ್ಲ ಇಡೀ ಕೊಪ್ಪಳಿಗೆ ಸುತ್ತಮುತ್ತ ಬಳ್ಳಾರಿ, ಕೊಪ್ಪಳ, ಧಾರವಾಡ, ರಾಯಚೂರು, ಗದಗ ಎಲ್ಲ ಅಡ್ಡಾಡಿ ತೋಳ ಬಗ್ಗೆ ನಾನು ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತು. ಆವಾಗ ಕುರ್ಗೆಯವ್ರ ಹತ್ರ ನಾನು ಮಾತಾಡೋಕ್ಕೆ ಶುರು ಮಾಡಿದೆ. ಕುರ್ಗೇರ್ ಅಂದರು ತೋಳ ಅದಾವು. ನಾನಂದೆ ಈ ತೋಳ ಮತ್ತೆ ನಾನು ಕಾಪಾಡಲೇಬೇಕು. ತೋಳ ಕಾಪಾಡಿದ್ರೆ it's the apex predator. ಅಂದರೆ ಮೊದಲು ಚೀತಾ ಇತ್ತು, ಚೀತಾ ಎಕ್ಸ್ಟಿಂಕ್ಟ್ ಆಯಿತು, ಹುಲಿ ಹೋಯಿತು. ಈಗ ತೋಳ is the apex predator. ಹೆಂಗೆ ಹುಲಿ is the apex predator in the Western Ghats, ತೋಳ is the apex predator. ತೋಳ ಕಾಪಾಡಿದ್ರೆ ಇಡೀ ಬಯಲುಸೀಮೆ ಕಾಪಾಡ್ಬೋದು.
ಓಹೋ.
ಯಾಕಂದರೆ ಗ್ರಾಸ್ಲೆನ್ಸು what we call ಹುಲ್ ಕಾವಲ್ ಅಂತೀವಿ, ಆಮೇಲೆ ರಾಕಿ ಸ್ಕ್ರಬ್ ಜಂಗಲ್ ಬಂಡೆ ಕಾವಲ್ ಅಂತೀವಿ. ಅದರಲ್ಲಿ ಬೇರೆ ಬೇರೆ ಪ್ರಾಣಿಗಳು ಅದೇ ಥರ ಅವ್ರಿಗೆ ಹ್ಯಾಬಿಟ್ಯಾಟ್ ಅಂತೀವಿ, ಅದಕ್ಕೆ ಬೇಕು, ಇಲ್ಲಾಂದ್ರೆ ಅದಕ್ಕೆ ಬದುಕೋಕ್ಕಾಗಲ್ಲ. ಒಂದು classic example is Great Indian bustard. ಇವತ್ತು ಇಡೀ ದೇಶದಲ್ಲಿ 100ಕ್ಕಿಂತ ಕಡಿಮೆ ಇದೆ.
Okay, Great Indian bustard.
Great Indian bustard ಅಂತಂದರೆ it is ಇಷ್ಟು ದೊಡ್ಡದಿದೆ.
It's a bird. ಅದು ಬೇಟೆ ಮಾಡಿಕೊಂಡು ಆಮೇಲೆ ಭಾಳ ಡೆಲಿಕೇಟ್ ಅದು. ಒಂದು ವರ್ಷದಲ್ಲಿ ಒಂದೇ ತತ್ತಿ ಹಾಕುತ್ತೆ. ಅದನ್ನು ತತ್ತೆ ಬರೀ ಎಲ್ಲೋ ಬಯಲಲ್ಲಿ ಎಲ್ಲೋ ಒಂದು ಅದಕ್ಕೆ ಏನೋ ಗೂಡ್ಸಿಲ್ಲ ಗಿಡ್ಸಿಲ್ಲ ಏನಿಲ್ಲ, ಹಾಗೆ ಕಲ್ಲ ಮೇಲೆ ಇಡುತ್ತೆ. ಸೊ ಅದಕ್ಕೆ ಮೊರ್ಟ್ಯಾಲಿಟಿ ರೇಟ್ ತುಂಬ ಜಾಸ್ತಿ. ಆಮೇಲೆ ಭಾಳ ಸೆನ್ಸಿಟಿವ್ ಬರ್ಡ್. 100 ವರ್ಷ ಹಿಂದೆ ಭಾಳ ಇದ್ವು. ಈಗ 100 ವರ್ಷ ಯಾಕೆ, 50 ವರ್ಷ ಹಿಂದೆ ನಮ್ಮದೇ ಹೊಲ್ದಾಗೆ ಬಸ್ಟರ್ಡ್ ಬಂದು ಮರಿ ಮಾಡ್ಕೊಂಡು ಹೋಯಿತು. ಇವತ್ತು ಇಡೀ ದೇಶಲ್ಲೇ 100ಲಿಂದ ಕಡಿಮೆ ಇದೆ. ಕರ್ನಾಟಕಲ್ಲೇ 4-5 ಅದಾವೆ. ಸಿರುಗುಪ್ಪ ಅಲ್ಲಿ ನಾವು ಅದು ಹುಡುಕ್ಬಿಟ್ಟು ನಾವು we were looking after it. ಈಗ forest ಡಿಪಾರ್ಟ್ಮೆಂಟ್ ಅದಕ್ಕೆ ಮಾಡ್ತಾಯಿದೆ. ಸೊ ಕಮಿಂಗ್ ಬ್ಯಾಕ್, ಪ್ರಾಣಿ ಇದ್ದರೆ Wildlife photography ಮಾಡ್ಬೋದು, ಪ್ರಾಣಿ ಇಲ್ಲ ಅಂದರೆ ಏನು ಫೋಟೋಗ್ರಾಫ್ ಮಾಡ್ತೀರಾ? ಸೊ ನಾನಂದೆ wildlife photography without wildlife not possible. So ಯಾಕೆ ನಾನು ಪ್ರಾಣಿ ರಕ್ಷಣೆ ಮಾಡೋದಕ್ಕೆ ಮತ್ತು ನಮ್ಮದು Wildlife ನಾವು ಪ್ರೊಟೆಕ್ಟ್ ಮಾಡೋಕ್ಕೆ ಏನಾದ್ರು ಒಂದು ನಾನು ಒಂದು ಸ್ವಲ್ಪ ಮುಂದಕ್ಕೆ ಏನಾದ್ರು ಮಾಡೋಣ ಅಂತೆ. ಆವಾಗ ನನಗೆ ಘೋರ್ಪಡೆ ಫ್ಯಾಮಿಲಿ ಅಂತ ಅಂದ್ಬಿಟ್ಟು ನಮ್ಮ ಒಂದು ಹೆಸರಿದೆ, ಒಂದು ಮಾತು ಕೇಳ್ತಾರೆ. ನನಗೆ Wildlife warden ಅಂತ ಮಾಡಿ, there is a honorary post, chief minister is chief wildlife warden. ಒಂದೊಂದು ಡಿಸ್ಟ್ರಿಕ್ಟಲ್ಲಿ ಒಂದು Wildlife warden ಅಂತ ಅಪಾಯಿಂಟ್ ಮಾಡ್ತಾರೆ forest ಡಿಪಾರ್ಟ್ಮೆಂಟ್ ಪರವಾಗಿ. ನನಗೆ ಕೊಪ್ಪಳ ಡಿಸ್ಟ್ರಿಕ್ಟ್, ಘೋರ್ಪಡೆ ಕೊಪ್ಪಳ ಡಿಸ್ಟ್ರಿಕ್ಟ್ ನೀವು ಆಗಿ ಅಂತಂದರು. 2015-16 ನಾನು Wildlife warden ಮಾಡಿದ್ರು. So that I could interact with forest department, local people. ಯಾಕಂದರೆ ನಮಗೆ ಜನ ಗೊತ್ತಿತ್ತು, ಇದು ಸ್ವಲ್ಪ ನಾವು ಈ Wildlife ಮತ್ತು ಕಾನ್ಸರ್ವೇಷನ್ ಬಗ್ಗೆ ಒಂದು ಸ್ವಲ್ಪ ನಾವು ಮಾಹಿತಿ ಕೊಡೋಣ, ಸ್ವಲ್ಪ ಲೋಕಲ್ ಜನ ಇಂಟ್ರೆಸ್ಟ್ ತೊಗೊಳೋಣ, ಅವ್ರ ಸಪೋರ್ಟ್ ತೊಗೊಂಡು ಒಂದು ಸ್ವಲ್ಪ ಮುಂದಕ್ಕೆ ಏನಾರು ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಸೊ Wildlife warden ಆದೆ. Wildlife warden ಆದ್ಬಿಟ್ರೆ Wildlife warden also ಒಂದು ಲಿಮಿಟೆಡ್. ಯಾಕಂದರೆ ಏನಂತಾರೆ, forest ಡಿಪಾರ್ಟ್ಮೆಂಟ್ ಹೇಳಬಾರ್ದು, ಬಟ್ forest ಡಿಪಾರ್ಟ್ಮೆಂಟ್ ಅಂದರೆ forest ಅಂದರೆ ಗಿಡ. ಸೊ ಗಿಡ ಅಲ್ಲ ಅಂತಂದರೆ ಅದಕ್ಕೇನು ವ್ಯಾಲ್ಯೂನೂ ಇಲ್ಲ, ಬೆಲೆನೂ ಇಲ್ಲ ಅಂತ ಒಂದು ನಮ್ಮ ಮನಸ್ಸಲ್ಲಿ ಇದೆ. ಈಗ ಆ್ಯಸ್ I said, ಹುಲ್ಕಾವಲ್, what is it? ಹುಲ್ಕಾವಲ್ is grassland. ಈಗ ಆಫ್ರಿಕಾ, ಇವತ್ತು ಕೀನ್ಯಾ ಹೋಗಿ ಲಕ್ಷ ಲಕ್ಷ ಪ್ರಾಣಿಗಳು ಓನ್ಲಿ ಹುಲ್ಕಾವಲಲ್ಲಿ ಇರ್ತವೆ. ಈಗ ನೀವು ನೋಡ್ತೀರಾ ಟಿವಿಯಲ್ಲಿ, ಅದರಲ್ಲಿ forest ಇಲ್ಲ, ಗ್ರಾಸ್ಲ್ಯಾಂಡ್ಸ್. ಅದೇ ಥರ ನಮ್ಮ ನಾರ್ತ್ ಕರ್ನಾಟಕಲ್ಲಿ ಮೇನ್ಲಿ ಗ್ರಾಸ್ಲ್ಯಾಂಡ್ಸ್. ಅದಕ್ಕೆ ಒಂದು ಸ್ಪೆಷಲ್ ಹ್ಯಾಬಿಟ್ಯಾಟ್ ಅದು. ಅದಕ್ಕೆ ನಾವು ಗ್ರಾಸ್ಲ್ಯಾಂಡ್ಸಲ್ಲಿ ಕಾಪಾಡೋದಕ್ಕೆ ನಾವು ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಯಾವ್ಯಾವ ಪ್ರಾಣಿ ಇರ್ತವೆ ಅವು ಬದುಕ್ತವೆ.
ಓಕೆ.
ಈಗ ಕಲ್ಲುಗುಟ್ಟೆ ಅಂತೀವಿ ನಾವು, ಕಲ್ಲುಗುಟ್ಟೆ ಇಲ್ಲ ಕಲ್ಲುಗುಟ್ಟೆ, that is Rocky scrub. ಕರಡಿಗೆ ಅದು ಬೇಕು, ಕರಡಿ ಅದರಲ್ಲಿ ಇರ್ತಾರೆ. ಈಗ ದರೋಜಿ ಇಲ್ಲ ನಮ್ಮ ರಾಮನಗರ, ಅದು ಯಾಕೆ ಅಲ್ಲಿ ಯಾಕೆ ಕರಡಿ ಇದ್ದಾವೆ? ಯಾಕಂದರೆ ಕರಡಿ ಆ ಥರ ಹ್ಯಾಬಿಟ್ಯಾಟಲ್ಲಿ ಇರ್ತವೆ. ಸೊ ಅದನ್ನು ಬೇಕು. ಈಗ ಹುಲ್ಕಾವಲಲ್ಲೇ ನಮ್ಮ ಚಿಗಿರಿ ಏನಂತೀವಿ ನಾವು, ಬ್ಲ್ಯಾಕ್ ಬಕ್ ಅಂತೀವಿ, ಸಾವಿರಾರಿದ್ದರು. ಇವತ್ತು ಅಲ್ಲಿ ಒಂದು ಗ್ರಾಸ್ಲ್ಯಾಂಡ್ ಇಲ್ಲ, ಒಂದು ಹುಲ್ಕಾವಲಿಲ್ಲ, ಎಲ್ಲೇ ಎಲ್ಲ ಬರೀ ಆಲ್ ಇನ್ ಏನು ನಮ್ಮ ಹೊಲದಾಗಿರ್ತವೆ. ಸೊ ಹೊಲದಾಗಿರ್ತಾವೆ ಅಂತಂದ್ರೆ ಏನಾಗುತ್ತೆ, ಮನುಷ್ಯರದ್ದು what we call man animal conflict. ಮನುಷ್ಯರದಿಗೂ ಮತ್ತು ಅವರು ಹೊಲದಾಗ ಹೋಗಿ ತಿನ್ನೋದು ಗಿನ್ನೋದು ಅದಕ್ಕೆ ಅದು ಒಂದು ಸಮಸ್ಯೆ ಆಗುತ್ತೆ. ಅದನ್ನು ನಾವು ಮತ್ತೆ ಅವ್ರಿಗೆ ಒಂದು ಸ್ವಲ್ಪ ಎಜುಕೇಟ್ ಮಾಡೋಕ್ಕೆ, that was one of the reasons. Then I said wildlife warden ಬಿಟ್ಟು 2016ರಲ್ಲಿ I started Deccan Conservation Foundation.
Okay.
Deccan Conservation Foundation ನಮ್ಮದೇನಿತ್ತು activity vision ಏನು, ಕೊಪ್ಪಳ ಡಿಸ್ಟ್ರಿಕ್ಟ್ ನಾವು ಎಷ್ಟು ರಕ್ಷಣೆ ಮಾಡ್ಬೋದು, ವನ್ಯಜೀವ ಇರಲಿ, ಕಾಡು ಪ್ರಾಣಿ ಇರಲಿ, ಇದೇ ಥರ ನಮ್ಮ ಇಲಾಖೆಯಲ್ಲಿ ಏನೇನಿದೆ ಜಾಸ್ತಿ ಅವರು ನೀವು ಹೇಳಿದ ಪ್ರಕಾರ Wolf, ತೋಳ, ಕೆಲವು ಜನ ನಮ್ಮ ದೇಶದಲ್ಲಿ ತೋಳ ಇದೆ ಅಂತಲೂ ಗೊತ್ತಿಲ್ಲ, ಅದು ನಾವು ಮಾಹಿತಿ ಕೊಡೋಣ. ಲೋಕಲ್ ಜನ, what we say that is horizontal, farmer ಇರಲಿ, ಹೊಲ್ದವನಿರಲಿ, ರೈತರು ಇರಲಿ, ಕುರ್ಗೇರ್ ಇರಲಿ, ಸಾಲಿಯಲ್ಲಿ ಮಾಸ್ಟರ್ ಇರಲಿ, they are all what we call the stakeholders, that is the people. Then vertical. Vertical is right from chief minister to minister to forest department to ಎಲ್ಲ ಗೌರ್ಮೆಂಟ್ ಬಾಡೀಸ್ ಅವರು ಇನ್ವಾಲ್ವ್ ಮಾಡಿ, ಜೊತೆಯಲ್ಲೇ ನಾವು ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಮತ್ತೆ ಪುನಃ ಹೆಂಗೆ ಅದಕ್ಕೆ ಒಂದು ರೀವೈಲ್ಡಿಂಗ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ, how can we bring it back to 100 ವರ್ಷ, 200 ವರ್ಷ, 300 ವರ್ಷ ಹೆಂಗಿತ್ತು, ನಾನು ಏನು ಮಾಡ್ಬೋದು? ಯಾಕಂದ್ರೆ ಅದು ನನ್ನ ನಾವು ಮಾಡೋದೇನು, ನಾವು ಮಾಡೋದು ದೇವ್ರ ಕೆಲಸ. ನಾವು ನಮ್ಮದೇನು, ನಾವು ಪ್ರಾಣಿ ರಕ್ಷಣೆ ಮಾಡಬೇಕಂದ್ರೆ ಮನುಷ್ಯರ ರಕ್ಷಣೆ ಮಾಡಬೇಕು. ಪ್ರಾಣಿಗೆ ಏನು ಬೇಕು? ಕುಡಿಯೋಕ್ಕೆ ನೀರು ಬೇಕು, ಊಟಕ್ಕೆ ಏನೋ ಒಂದು ಕೂಲ್ ಇರಬೇಕು, ತಿನ್ನೋಕ್ಕೆ ಒಂದು ಜಾಗ ಬೇಕು, ಮರಿಗಿರಿ ಮಾಡೋಕ್ಕೆ ಜಾಗ ಬೇಕು. ಅದು ಇದ್ದರೆ they will survive. ಅದು ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ. So I started with, so to that is Deccan Conservation Foundation.
Yes. So ಅದರಲ್ಲಿ ಡೆಕ್ಕನ್ ಕಾನ್ಸರ್ವೇಷನ್ forest ಅಂತ ಒಂದು ಫೌಂಡೇಶನ್ ಮಾಡಿಕೊಂಡು ನೀವು 2015 ಶುರು ಮಾಡಿಕೊಂಡು ಈವರೆಗೆ ಏನು ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ಅದ್ರ ಬಗ್ಗೆ ನೀವು ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಅದು ನನಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸೋದು ಕೊಪ್ಪಳ ಜಿಲ್ಲೆ ಬಗ್ಗೆನೇ. ಏನು ಅಂದರೆ ಒಂದು ಕಾರಣ ಏನಂದರೆ, ನಾನು ಕೂಡ ಕೊಪ್ಪಳ ಜಿಲ್ಲೆಯವನು, ನಾನು ಯಲಬುರ್ಗಾ ತಾಲೂಕು ಮುಧೋಳದವನು.
ಹಾಂ ಹಾಂ,
ಸೊ ಬಹುಶಃ ನಿಮ್ಮ ಜಹಾಗೀರ ಏನು ಪ್ರದೇಶದ ಆ ಪ್ರದೇಶದಲ್ಲಿ ಗಜೇಂದ್ರಗಡ ನಮ್ಮ ಪಕ್ಕದ ಊರು ನಮಗೆ.
ಹೌದು.
ಆಮೇಲೆ ಗಜೇಂದ್ರಗಡ ಜೊತೆಗೆ ಒಂದು ತುಂಬ ಇಮೋಷ್ನಲ್ ಒಂದು ಕನೆಕ್ಷನ್ ಏನಂದರೆ, ಅಲ್ಲಿ ಕಳಕಪ್ಪನ ಗುಡ್ಡ ಅಂತ ಏನಂತೀವಿ ನಾವು, ಪ್ರತಿ ವರ್ಷ ಚಿಕ್ಕವರಿದ್ದಾಗ ಆ ಒಂದು ಗುಡ್ಡಕ್ಕೆ ಹೋಗಿ ಪೂಜೆ ಮಾಡ್ತಿದ್ವಿ ನಮ್ಮ ಇಡೀ ಫ್ಯಾಮಿಲಿ. ಈಗಲೂ ಕೂಡ ಹೋಗ್ತಾರೆ, ನಾವು ಇಲ್ಲಿರ್ತೀವಿ ಹಿಂಗಾಗಿ. ಸೊ ಬಟ್ ನಾನು ಮೊನ್ನೆ ಕೂಡ ಕೊಪ್ಪಳಕ್ಕೆ ಹೋಗಿದ್ದೆ. ನಾನು ಬರೀ ಒಂದು ಬಯಲುಸೀಮೆಗೆ ಒಂದು ಹೇಳಿ ಮಾಡಿಸಿದ ಪ್ರದೇಶ, ಒಂದೇ ಒಂದು ದೊಡ್ಡ ಗಿಡ ಕಾಣಲ್ಲ, ಒಂದು ದೊಡ್ಡ ಮರ ಕಾಣಲ್ಲ, ಹಸಿರು ಕಾಣಲ್ಲ, ಬರೀ ಒಂದಷ್ಟು ಹುಲ್ಗಾವಲು ಅಲ್ಲಿ ಕಾಣುತ್ತೆ, ಬಿಟ್ಟರೆ ಬರೀ ಹೊಲಗಳು ಕಾಣ್ತವೆ. ಸೊ ಇಂಥ ಪ್ರದೇಶದಲ್ಲಿ ಒಂದು ಕಾಲಕ್ಕೆ ನೀವು ಹೇಳ್ದಂಗೆ ಚಿರತೆ ಇತ್ತು, ಹುಲಿ ಇತ್ತು ಅಂತ ತಾವು ಹೇಳ್ತಾ ಇದ್ದೀರಾ, ಮತ್ತು ತೋಳಗಳು ಈಗಿವೆ ಅಂತ ಹೇಳ್ತಾ ಇದ್ದೀರಾ. ಸೊ ಹೇಗೆ ಅದನ್ನು, ಹೇಗಿತ್ತು ಮತ್ತು ಹೇಗೆ ಅದನ್ನು ಆ ಒಂದು ಈಗೇನಾಗಿದೆ, ತುಂಬ ಹೊಲೆಗಳಾಗಿ ತುಂಬ ಜನ ಮನಿ ಮೈಂಡೆಡ್ ಆಗಿದ್ದಾರೆ, ಕಮರ್ಷಿಯಲ್ ಆಗಿದ್ದಾರೆ, ಅದು ಎಲ್ಲ ಆಗಿದೆ, ಬಹಳಷ್ಟು ಇದು ಆಗಿದೆ. ಅಂದರೆ ಮನುಷ್ಯ ತಾನು ಮಾತ್ರ ಬದುಕಬೇಕು ಅನ್ನೋ ಥರ ಒಂದು ಸ್ಥಿತಿಗೆ ಬಂದ್ಬಿಟ್ಟಿದ್ದಾನೆ. ಸೊ ಹೇಗೆ ಸಾಧ್ಯ ಆಗುತ್ತೆ ಸರ್ ಇದನ್ನು ವಾಪಸ್ ನೀವು ಮಾಡೋಕ್ಕೆ?
ನನ್ನ ಲೆಕ್ಕ ಪ್ರಕಾರ it's all a question of, ನನ್ನ ಇದು ಪ್ರಕಾರ it is ignorance. ಅಂದ್ರೇನು, ಕೊಪ್ಪಳ ಡಿಸ್ಟ್ರಿಕ್ಟು ಬಯಲುಸೀಮೆ, ಬಯಲುಸೀಮೆ ಅಂತಂದ್ರೆ ಅಲ್ಲಿ ಏನು ಬೆಲೆನೂ ಇಲ್ಲ ಅಂತ. ಅದಕ್ಕೆ ಏನು ಮಾಡ್ತಾರೆ, ಅದು ಎಲ್ಲ ಅದು ಏನಿದ್ರೆ ಮತ್ತೆ ಅದಕ್ಕೆ ಅಗ್ರಿಕಲ್ಚರ್ ಲ್ಯಾಂಡ್ಸು, ಹಾರ್ಟಿಕಲ್ಚರ್ ಫಾರ್ಮ್ಸು, ಈ ಥರ ಎಲ್ಲ ಅವರು ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಅಂತೀವಿ. ಅದಕ್ಕೆ ಬೆಲೆನೂ ಇಲ್ಲ ಅಂದರೆ ಇದು ಏನು ಮಾಡೋದು ಅಂತ. So all of the original what we call grasslands, rocky scrub jungle, even ನಮ್ಮ ಹಳ್ಳ ಇರಲಿ, ಹಳ್ಳಗಳು ನಾವು ಮೊದಲು ಹೇಳ್ತಿದ್ವಿ ಈಚಲ್ ಹಳ್ಳ ಅಂತ ಹೇಳ್ತೀವಿ. ಈಗ ಈಚನೂ ಇಲ್ಲ, ಹಳ್ಳನೂ ಇಲ್ಲ. ಇದೆಲ್ಲ ಈಗ ಏನಾಗಿದೆ, 80% has been lost. So 80% ಎಲ್ಲಿ ಹುಲ್ಕಾವಲಿತ್ತು, ಇವತ್ತು 300 ಎಕರೆ ಒಂದೇ ಜಾಗದಲ್ಲಿ ನಮ್ಮ ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಸಿಗೋದು ಕಷ್ಟ. ಈಗ ನಾನು ಪ್ರಯತ್ನ ಮಾಡಿದೆ. ಈಗ ಚಿಗರಿ ಕಾಟ ಚಿಗರಿ ಕಾಟ ಅಂದರೆ ರೈತ ಹೇಳ್ತಾಯಿದ್ರು. ಸೊ ನಾನು ಅಂದೆ, let us start black buck sanctuary. ಹೆಂಗೆ ಮೈದಾನಲ್ಲಿ ಎಲ್ಲಿದೆ, ಇಲ್ಲ ನಮ್ಮ ಬೇರೆ ಕಡೆ ಇದೆ, will start a ಜಾಗನೂ ಇಲ್ಲ. ಸೊ ನನ್ನ ಲೆಕ್ಕ ಪ್ರಕಾರ loss of habitat is the main cause of reduction in wildlife populations. ಯಾಕಂದರೆ ಅದಕ್ಕೆ ತಿನ್ನಕ್ಕೆ ಕೂಳಿಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಮರಿ ಮಾಡೋಕ್ಕೆ ಜಾಗ ಇಲ್ಲ ಅಂತ. This is habitat. ಅದು ಇಲ್ಲ ಅಂತಂದರೆ ಅವು they will die out. ಇವತ್ತು ನಾನು ಹೇಳಿದ ಪ್ರಕಾರ ಬಸ್ಟರ್ಡು ಸಾವಿರಾರಿದ್ರು, ಇವತ್ತು ಕರ್ನಾಟಕದಲ್ಲಿ 4 ಇಲ್ಲ 5 ಇಲ್ಲ, ಅಷ್ಟೇ ಇರಬೇಕು. ಚಿರ್ತಾ ಇತ್ತು, ಚಿರ್ತಾ ಗಾನ್, ಎಕ್ಸ್ಟಿಂಕ್ಟ್.
ಅಂದರೆ ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಚಿರತೆ
ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ಗಾನ್, ಇಡೀ ಇಂಡಿಯಾಲ್ಲಿ ಗಾನ್. ಈಗ ಆಫ್ರಿಕಾಲಿಂದ ತರ್ತಾ ಇದ್ದಾರೆ. ಈಗ ಮೊನ್ನೆ ಹೋಗಿ ಬಂದಿದ್ದೆ ನಾನು, ಕುಣೋ ಪಾಲನ್ಪುರ್ ಅಂತ ನೇರ್ ಗ್ವಾಲಿಯರಲ್ಲಿ ಮಾಡಿದ್ದಾರೆ. ಅಲ್ಲಿಂದ ಚೀತಾ ರೀಇಂಟ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ಅಂದರೆ ಒಂದೊಂದು ಕಾಳಲ್ಲಿ ಇತ್ತಪ್ಪ, ವಾಪಸ್ ತೊಗೊಂಡು ಬಂದು ಹಾಕೋಣ ಅಂತ. ಅದೇ ಥರ ಈ ಗ್ರಾಸ್ಲ್ಯಾಂಡ್ ಸ್ಪೀಶೀಸ್ ಏನು ನಾವು ಅಂತೀವಿ, which doesn't require forest but it requires another habitat, ಬೇರೆ ಟೈಪ್, ಬೇರೆ ರೀತಿ ಅದಕ್ಕೆ ಜಾಗ ಬೇಕು. ನಾನು ಹೇಳ್ದಲ್ಲ, ಈಗ ಮೊದಲು ಜಬ್ಲ ಅಂತಿದ್ವಿ, ಇವತ್ತು ಜಬ್ಲ ಅಂತ ಕೇಳಿದ್ರೆ ಏನಂತಾರೆ? ಜಬ್ಲ ಅಂದರೆ ಮಾರ್ಷ್ಲ್ಯಾಂಡ್ಸ್, ಅಂದರೆ ವೆಟ್ ಎಲ್ಲಿ ಮಳೆಗಾಲ ಆದಮೇಲೆ ನೀರು ತುಂಬುತ್ತೆ, ಅಂತ ನೀರು ತುಂಬಿದ್ರೆ ಅದರಲ್ಲಿ ಏಡಿ, ಕಪ್ಪೆ ಇವು ಅಂಥವು ಅದು ಅಲ್ಲಿ ಬದುಕ್ತಿದ್ವು. ಅದೆಲ್ಲ ಏನು ಮಾಡಿದ್ದಾರೆ, they have converted it into rice field, ಅಂದರೆ ನಮ್ಮ ಗದ್ದೆ. ಅದು ಡ್ರೈನ್ ಮಾಡಿಬಿಟ್ಟಿದ್ದಾರೆ. ಡ್ರೈನ್ ಮಾಡಿಬಿಟ್ಟು ಆಮೇಲೆ forest ಕವರ್ ಹೋಯಿತು ಅಂತ ಹೇಳ್ತಿರೋದು ಅದು. ಮಳೆ ಕಡಿಮೆ ಆಯಿತು, ಮಳೆ ಕಡಿಮೆ ಆಯಿತು. ಮೊದಲೆಲ್ಲ ಓಪನ್ ವೆಲ್ಲು, ನೀರು 10 ಅಡಿಯಲ್ಲಿ ನೀರು ಸಿಗ್ತಿತ್ತು. ಈಗ 300 ಅಡಿ 400 ಅಡಿ ಹೋದರೆ ನೀರು ಸಿಗಲ್ಲ. ಸೊ ನೀರು ಇಲ್ಲ. So habitat loss according to me is the main issue. So habitat ಲಾಸ್ಗೆ ನಾವು ಏನು ಮಾಡಬೇಕು, ಅದು ನಾವು ಈಗ ಚರ್ಚೆ ಮಾಡಿಬಿಟ್ಟು ಪ್ರಯತ್ನ ಮಾಡಿ ಅದಕ್ಕೆ ಡಿಸ್ಕಸ್ ಮಾಡಿ ಎಕ್ಸ್ಪರ್ಟ್ಸ್ ಇದ್ದಾರೆ. I am not an expert, ನಾನು ಓನ್ಲಿ ಇನ್ಫಾರ್ಮೇಷನ್ ಕೊಡ್ಬೋದು. ನೋಡಪ್ಪ, ಈ ಥರ ಪರಿಸ್ಥಿತಿ ಇದೆ, ಈ ಸಮಸ್ಯೆಗಳು ಇದೆ ಇದೆ, ದಾರಿ ಇದು ಇರಬಹುದು, ಇದ್ರ ಮೇಲೆ ನೀವು ನಾವು ಕೂತ್ಕೊಂಡು ಸರ್ಕಾರ ಇರಲಿ, forest ಡಿಪಾರ್ಟ್ಮೆಂಟ್ ಇರಲಿ, ಲೋಕಲ್ ಪೀಪಲ್ ಇರಲಿ, ಎಲ್ಲರೂ ಒಂದು ಗುಂಪು ಮಾಡಿಕೊಂಡು ಮುಂದಕ್ಕೆ ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಒಂದು ಪ್ಲ್ಯಾನ್ ಮಾಡೋಣ ಅಂತ. That is our goal. DCF ಇಂದ ಏನು ನಾವು ಫಸ್ಟು ಸ್ಟಡಿ ಏನು ಬಾಕಿ ಉಳಿದಿದೆ ಅದು ಹಂಗೆ ನಾವು ಮುಂದಕ್ಕೆ ಕಾಪಾಡ್ಬೋದು. ಇಷ್ಟು ನಮ್ಮದು, this is my vision.
So ಆ ವಿಷನ್ ದೃಷ್ಟಿಯಲ್ಲಿ ಈ ನೀವು ಸುಮಾರು ಹೆಜ್ಜೆಗಳ ಮುಂದೆ ಬಂದಿದ್ದೀರಾ ಮತ್ತು ಮುಂದೆ ಕೂಡ ನಿಮ್ಮದು ಸಾಕಷ್ಟು ಪ್ಲ್ಯಾನ್ಗಳಿದೆ, ನೀವು ಹೇಳಿದ್ರಿ ಕೂಡ ಅದ್ರ ಬಗ್ಗೆ ಚಿಕ್ಕದಾಗಿ. ಆದರೆ ನನಗೆ ಒಂದು ಈ ಒಂದು ಪ್ರಶ್ನೆ ಬರೋದು, ನಾನು ಇಂಟ್ರೊಡಕ್ಷನ್ ಕೊಡ್ತಾನೆ ಹೇಳಿದೆ, ನಮಗೆ ಕಾಡು ಅಂದರೆ ಅದು ಕಾಡು ಬರೋದು ನಮಗೆ ಒಂದು ನಮ್ಮ ಇಮೇಜಲ್ಲಿ ಆ ಕಾಡು ಮಾತ್ರ ಬರುತ್ತೆ, ಆ ಥರದ ಕಾಡುಗಳು ಮಾತ್ರ ಬರ್ತವೆ. ವನ್ಯಜೀವಿ ಅಂದರೆ ಹುಲಿ ಮತ್ತು ಆನೆಗಳು ಮಾತ್ರ ಬರ್ತವೆ, ಉಳಿದಂತೆ ಯಾವ ಪ್ರಾಣಿಗಳು ಕೂಡ ನಮ್ಮ ತಲೆಗೆ ಬರಲ್ಲ. ಸೊ ಹೀಗಿರಬೇಕಾದ್ರೆ ಈ ತೋಳ ಅನ್ನೋದಿದೆಯಲ್ಲ, ಅಂದರೆ ತೋಳದ ರಕ್ಷಣೆ ಮಾಡಬೇಕಂತ ತಾವೇನು ಹೊರಟಿದ್ರಿ, ಇದು ಹೇಗೆ ಸಾಧ್ಯ ಆಗುತ್ತೆ? ಮತ್ತು ಕೊಪ್ಪಳ ಡಿಸ್ಟ್ರಿಕ್ಟಲ್ಲಿ ತೋಳಕ್ಕೊಂದು ಸ್ಯಾಂಕ್ಚುರಿ ಮಾಡಬೇಕಾ, ಹೇಗೆ ಏನು ಮಾಡ್ಬೇಕಂತ ಅನ್ಕೊಂಡು?
ಈಗ ನಾವು ಅದಕ್ಕೆ ಎರಡು ದಾರಿ ಇದೆ. ಒಂದು, ಅದಕ್ಕೆ ಒಂದು ನೀವು ಹೇಳಿದ ಪ್ರಕಾರ ಒಂದು ಸ್ಯಾಂಕ್ಚುರಿ ಮಾಡೋದು. ಬಟ್ ಆ ಸ್ಯಾಂಕ್ಚುರಿ ಮಾಡಬೇಕಂತಂದರೆ ಆ ಸ್ಯಾಂಕ್ಚುರಿಲಿ ಅವ್ರಿಗೆ ಏನು ಬೇಕು ಅದು ಇದ್ದರೆ ಅವ್ರು ಅಲ್ಲಿ ಇರ್ತಾರೆ. ಅದಕ್ಕೆ ಅಲ್ಲಿ ನಾನು ಹೇಳಿದ ಪ್ರಕಾರ ಕುಡಿಯೋಕ್ಕೆ ನೀರಿರಬೇಕು, ತಿನ್ನೋಕೆ ಕೂಳಿರಬೇಕು, ಮರಿ ಮಾಡೋಕ್ಕೆ ಒಂದು ನಾವೇನಂತೀವಿ ಅದಕ್ಕೆ ಒಂದು ಡೆನ್ ಅಂತೀವಿ.
ಜಾಗ ಇರಬೇಕು.
ಅಂದರೆ ಅದು ಅಲ್ಲಿ ಮರಿ ಮಾಡೋಕ್ಕೆ ಒಂದು ಜಾಗ ಬೇಕು. ಅದು ಇದ್ದರೆ ಅವು ಅಲ್ಲಿ ಇರ್ತವೆ. ಬಟ್ ಅದು ಕಷ್ಟ, ಯಾಕಂದರೆ ತೋಳ ಅದರದ್ದು ಟೆರಿಟ್ರಿ ಆ್ಯಂಡ್ ರೇಂಜ್ ಏನೇ ಅಂತೀವಲ್ಲ, 100 ಸ್ಕ್ವೇರ್ ಕಿಲೋಮೀಟರ್ಸ್ ಇದೆ.
ಓಹೋ.
ಒಂದು ದಿವಸದಲ್ಲಿ 30-40 ಕಿಲೋಮೀಟ್ರ್ ಮೂವ್ ಆಗುತ್ತೆ. ಒಂದು ಜಾಗ ಇನ್ನೊಂದು ಜಾಗ, ಇನ್ನೊಂದು ಹಳ್ಳಿ ಇನ್ನೊಂದು ಹಳ್ಳಿ ಇನ್ನೊಂದು ಹಳ್ಳಿ ಇನ್ನೊಂದು ಹಳ್ಳಿ, ಒಂದೊಂದು ಜಾಗಕ್ಕೆ ಒಂದೊಂದು ಒಂದು ಅದಕ್ಕೆ ಇದು ಇರುತ್ತೆ ಜಾಗ ರಾತ್ರಿ ಮಲಗೋಕ್ಕೆ. ಒಂದು ರಾತ್ರಿ ನನ್ನ ಕಡೆ ಬರುತ್ತೆ, ಇನ್ನೊಂದು ಕಡೆ ಇನ್ನೂ ಒಂದು 30 ಕಿಲೋಮೀಟರ್ ನಿಮ್ಮ ಮುದೋಳಿಗೆ ಹೋಗುತ್ತೆ, ಮುದೋಳಿದ್ದ ಒಂದು ವಾರ ಬಿಟ್ಟು ಮತ್ತೆ ಪುನಃ ಈ ಕಡೆ ಕನಕಗಿರಿ ಬರುತ್ತೆ. So they move around.
ಯಾಕೆ ಮೂವ್ ಮಾಡ್ತಾರೆ? ಯಾಕಂದರೆ ಅದಕ್ಕೆ ತಿನ್ನೋಕೆ ಏನಾರು ಬೇಕು. ಸೊ ಎಲ್ಲಿ ತಿನ್ನೋಕ್ಕೆ ಇರುತ್ತೆ ಅಲ್ಲಿ ಹೋಗ್ತವೆ, ಇಲ್ಲಿಲ್ಲ ಅಂದರೆ ಅಲ್ಲಿ ಹೋಗ್ತವೆ. ಮೊದಲೆಲ್ಲ ಇತ್ತು, ಚಿಗರಿ ಇತ್ತು, ಜಿಂಕೆ ಇತ್ತು, ಚಿಂಕಾರ ಇತ್ತು, ಮೊಲ ಇತ್ತು, ಎಲ್ಲ ಬೇರೆ ಎಲ್ಲ ತಿನ್ನೋಕ್ಕೆ ತುಂಬ ಇತ್ತು. ಈಗಿಲ್ಲ. 90% of diet of wolf is ಕುರಿ. ಸೊ ಕುರ್ಗ್ಯಾರು ಇದ್ದರೆ ನಿಮ್ಮ ತೋಳಕ್ಕೆ ಊಟ ಸಿಗುತ್ತೆ. ಸೊ ನಾವೇನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬ್ಲ್ಯಾಕ್ ಬಕ್ ಒಂದು ಸ್ಯಾಂಕ್ಚುರಿ ಮಾಡಿಕೊಂಡು, ಅಂದರೆ ಬ್ಲ್ಯಾಕ್ ಬಕ್ ಪಾಪ್ಯುಲೇಷನ್ ಜಾಸ್ತಿ ಆದರೆ ಕುರಿ ಮೇಲೆ ಕಡಿಮೆ ಡಿಪೆಂಡ್ ಮಾಡಿಬಿಟ್ಟು ಬ್ಲ್ಯಾಕ್ ಬಕ್ಕಲ್ಲೇ natural predator, natural predator prey ಅಂದರೆ ನ್ಯಾಚುರಲ್ ಪ್ರೇ ಆಗುತ್ತೆ. ಸೊ ಬ್ಲ್ಯಾಕ್ ಬಕ್ ತಿನ್ನೋಕ್ಕೆ ತೋಳ ಇದ್ದರೆ ರೈತರಿಗೂ ಮತ್ತೆ ಅದಕ್ಕೆ ಬೆನಿಫಿಟ್ ಆಗುತ್ತೆ. ಯಾಕಂದರೆ ರೈತರಿಗೆ ಮತ್ತೆ ಪುನಃ ಕಡಿಮೆ ಆಗಿಬಿಟ್ರೆ, ಬ್ಲ್ಯಾಕ್ ಬಕ್ ಕಡಿಮೆ ಆಗಿಬಿಟ್ರೆ ಅವರು ಹೊಲದಾಗೆ ನುಕ್ಸಾನ್ ಕಡಿಮೆ ಆಗೋದು. ಅದು ಒಂದು ಇದರ ಮೇಲೆ ಉದ್ದೇಶ ಮೇಲೆ ನಾವು community reserve, which means it is public land, and sanctuary, which is forest land. So 3 ವರ್ಷ ಹಿಂದೆ ನಾನು ಒಂದು ಸ್ಟಡಿ ಮಾಡಿ, ರಿಸರ್ಚರ್ಸ್ ಡಾಕ್ಯುಮೆಂಟೇಷನ್ ಮಾಡಿ, ಕ್ಯಾಮ್ರಾ ಟ್ರ್ಯಾಪ್ಸ್ ಹಾಕಿ, ಯಾವಾಗ ಮರಿ ಮಾಡ್ತವೆ, ಎಲ್ಲಿ ಮರಿ ಮಾಡ್ತವೆ, ಏನು ತಿಂತವೆ, ಎಷ್ಟೊತ್ತು ಹೋಗ್ತವೆ, ಎಲ್ಲಿ ಬರ್ತಾರೆ, ಅದೆಲ್ಲ ಡಾಕ್ಯುಮೆಂಟ್ ಮಾಡಿ forest ಡಿಪಾರ್ಟ್ಮೆಂಟ್ ಕೊಟ್ಟು ಲಾಸ್ಟ್ ಇಯರ್ ಸ್ಟೇಟ್ ಗೌರ್ಮೆಂಟ್ ಕ್ಯಾಬಿನೆಟಲ್ಲಿ ಬಂಕಾಪೂರ್ ಅಂತೆ first wolf sanctuary has been declared, Koppal district. So ಅದೇ ಥರ Wolf ಸ್ಯಾಂಕ್ಚುರಿ, ಬೇರ್ ಸ್ಯಾಂಕ್ಚುರಿ ಕರಡಿಗೆ, ಆಮೇಲೆ ಇನ್ನೂ ಒಂದು ಹೈನಾ ಅಂತೀವಿ, ಕತ್ಗುರು ಅಂತೀವಿ, ಕತಿಗುರು, that also endangered.
ಕತೆ ಕಿರುಬ. ಹಾಂ ಹಾಂ
There is 3 words: rare, endangered, threatened, RET species ಅಂತಾರೆ. ಅದಕ್ಕೆ ಗೌರ್ಮೆಂಟ್ ಆಫ್ ಇಂಡಿಯಾ ಒಂದು ಇದು ಕೊಡ್ತಾರೆ, ಅದಕ್ಕೆ schedule. Tiger schedule 1, wolf also schedule 1, ಅಂದರೆ very endangered. Then schedule 2, schedule 3, schedule 4 ಹಂಗೆ ಹೋಗುತ್ತೆ. ಯಾವುದು ಜಾಸ್ತಿ ಇದೆ ಪ್ರಾಣಿ, like some species, then it doesn't become endangered. But according to me, most of our wildlife is endangered.
Okay.
Most of it should come. ಈಗ for instance one classic example ಕೊಡ್ತೀನಿ. ನೀಲ್ಗಾಯಿ ಅಂತ ಒಂದು ಇದು ಇದೆ ಪ್ರಾಣಿ. ಆ nilgai at one time was found all over India, right up to Bandipur, up to Coimbatore. That was the original range of the nilgai in the 1950s, 60s, 70s. Today nilgai is regionally extinct south of Krishna. ಅಂದರೆ ಕೃಷ್ಣಾ ನದಿ ಕೆಳಗಡೆ ಒಂದು ನೀಲ್ಗಾಯಿ ಇಲ್ಲ. ಆದರೂ ಸುಧಾ ನಾರ್ತ್ ಇಂಡಿಯಲ್ಲಿ ನೀಲ್ಗಾಯಿನ ಗುಂಡು ಹಾಕಿ ಸಾಯಿಸ್ತಾ ಇದ್ದಾರೆ. ಯಾಕಂದರೆ ಅಲ್ಲೇ ಅದಕ್ಕೆ ಅವ್ರಿಗೆ ರೈತರಿಗೆ ಅವರು ತೊಂದರೆ ಕೊಡ್ತಾರೆ, ರೈತರಿಗೆ ಕಾಟ ಕೊಡ್ತಾರೆ ಅಂತ ಅಂದ್ಬಿಟ್ಟು ಕಲ್ಲಿಂಗ್ ಮಾಡ್ತಾರೆ. ನಾನಂದೆ, ಇಲ್ಲಿ ನಮ್ಮ ಹತ್ರ ನೀಲ್ಗಾಯಿ ಇಲ್ಲ, ಆ ನೀಲ್ಗಾಯಿ ತಂದು ಇಲ್ಲಿಗಿಟ್ರೆ ನಿಮ್ಮ ಚಿರ್ತ ಇರಲಿ, ನಿಮ್ಮ ತೋಳ ಇರಲಿ, ನಿಮ್ಮ ಕತ್ಗುರು ಇರಲಿ, ಅದಕ್ಕೆ ತಿನ್ನಕ್ಕೆ ಬರುತ್ತಲ್ಲ, ಮತ್ತು ಅವು ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೆ.
So this is what we mean by conservation of DCF, that question that you ask. First is ನೀವು we must accept ಏನು ಪ್ರಾಬ್ಲಮ್ ಇದೆ, ಏನು ತೊಂದರೆ ಏನಿದೆ, ಸಮಸ್ಯೆಗಳೇನಿದೆ, ಅದು ನಾವು ಒಪ್ಪಿದ್ರೆ ಮಾತ್ರ ನಾವು ಅದಕ್ಕೆ ಇದು ದಾರಿ ತೋರಿಸ್ಬೋದು, ಇಲ್ಲ ಸೊಲ್ಯೂಷನ್ ಕೊಡ್ಬೋದು. ಫಸ್ಟು ಅದು ಒಪ್ಪಿಗೆ ಮಾಡಬೇಕು ನಾವು. ಯಾರಿಗೆ? ಎಲ್ಲರಿಗೆ. As I said, vertical, horizontal, ದೊಡ್ಡವ್ರಿಗೆ, ಸಣ್ಣವ್ರಿಗೆ, ಊರವ್ರಿಗೆ, ಹಳ್ಳಿಯವ್ರಿಗೆ ಎಲ್ಲ ಅರ್ಥ ಆಗಬೇಕು. ನೋಡಪ್ಪ, ಕಾಪಾಡಬೇಕಂದ್ರೆ ನಾವೇ ಕಾಪಾಡಬೇಕು. ಅದು ಕಾಪಾಡಬೇಕಂದ್ರೆ ಅದಕ್ಕೆ ಒಂದು ನಾವು, as we call coexistence living, ಅವರು ಬದುಕಬೇಕು, ನಾವು ಬದುಕಬೇಕು. ಬನ್ನಿ ಚರ್ಚೆ ಮಾಡೋಣ, ಮಾತಾಡೋಣ, ನಿಮಗೇನು ಬೇಕು, ನಾವು ಏನು ಅದರಲ್ಲಿ ನಾವು ಬಂದು as DCF, as Ghorpade, as somebody who wants to do wildlife, wants to do conservation, ನಾವು ಹೆಂಗೆ ಇದಕ್ಕೆ ಒಂದು ಸಕ್ಸಸ್ ಮಾಡ್ಬೋದು ಅಂತ. This is my plan for the next 5 years.